ಸರ್, ನನ್ನ ಹೆಸರು ಬಂದುಬಿಟ್ಟು ಬಾಬಣ್ಣ ಬಂಗಾರಪ್ಪ ಗೊಲ್ಲರ್ ಅಂತಂದು. ನಮ್ಮೂರು ಬಂದುಬಿಟ್ಟು ಲಕ್ಷ್ಮೀಪುರ, ಹಾನಗಲ್ ತಾಲೂಕು. ನಾವು ಇಷ್ಟೊಂದು ಸಣ್ಣ ಜಾಗದಲ್ಲಿ ನನ್ನ ಹತ್ರ ಒಂದು ಮೂರು ಹಸು ಇಟ್ಕೊಂಡು ಅದು ಮೂರು ಹಸುವಿನಿಂದ ಸಾಮಾನ್ಯವಾಗಿ ನಾನು ಒಂದು ತಿಂಗಳಿಗೆ ಎರಡು ಟನ್ ಎರೆಹುಳ ಗೊಬ್ಬರ ಉತ್ಪಾದನೆ ಮಾಡ್ತಾಯಿದ್ದೀನಿ ಸರ್. ಒಂದು ಟನ್ನಿಗೆ ನಾನು ಒಂದು ಹದಿಮೂರು ಸಾವಿರ ರೂಪಾಯಿ ಟನ್ನಿಗೆ ಕಾಸ್ಟ್ ಮಾಡ್ತಾಯಿದ್ದೀನಿ. ಎರಡು ಟನ್ನಿಂದ ಅಂತಂದರೆ ಇಪ್ಪತ್ತಾರು ಸಾವಿರ ಬರ್ತದೆ ಸರ್. ಹಾಗೆ ನನಗೆ ಎರೆಹುಳದಿಂದನೂ ನನಗೆ ಒಂದು ತಿಂಗಳಿಗೆ ಮೂವತ್ತು ಕಿಲೋ ಎರೆಹುಳ ಮಿನಿಮಮ್ ನಾನು ಮಾರಾಟ ಮಾಡ್ತಾಯಿದ್ದೀನಿ. ಆ ಒಂದು ಕೆ ಜಿಗೆ ನಾನು ಆರುನೂರು ರೂಪಾಯಿ ರೇಟು ಕಾಸ್ಟ್ ತೊಗೊಳ್ತಾ ಇದ್ದೀನಿ ಸರ್. ಆರು ಮೂರಲೆ ಹದಿನೆಂಟು ಸಾವಿರ, ಮೂವತ್ತು ಕೆ ಜಿ ಅಂದ್ರೆ ಹದಿನೆಂಟು ಸಾವಿರ ಪ್ಲಸ್ ಇದ್ರ ಜೊತೆಗೆ ಇದರಿಂದ ಇಪ್ಪತ್ತಾರು ಸಾವಿರ, ಒಂದು ನಲ್ವತ್ತರಿಂದ ನಲ್ವತ್ತೈದು ಸಾವಿರ ಇಷ್ಟೇ ಜಾಗದಲ್ಲಿ ನಾನು ಮಾಡ್ತಾ ಇದ್ದೀನಿ ಸರ್. ನಮ್ಮನ್ನು ನೋಡಿ ಈ ಉಳಿದ ಜನ ಎಲ್ಲ ನನಗೆ ಎಲ್ಲ ಯುವಕರಿಗೆ ಕೆಲಸ ಇಲ್ಲ, ನನಗೆ ಆ ನೌಕರಿ ಇಲ್ಲ ಅನ್ನೋಕ್ಕಿಂತ ಅವರು ಸ್ವ ಉದ್ಯೋಗನ ಸೃಷ್ಟಿ ಮಾಡ್ಕೋಬೋದು ಸರ್. ಲಕ್ಷ ಬೇಕಾದ್ರೂ ಆದಾಯ ಮಾಡ್ಕೊಳ್ಳೋಂಥ ಒಂದು ವಿಚಾರ ಮಾಡ್ಕೋಬೋದು ಸರ್. ಈಗ ಇದಿಷ್ಟರಲ್ಲಿ ನನಗೆ ಒಂದು ಹದಿನೈದು ಕೆ ಜಿ ಎರೆಹುಳ ಇದೆ ರೀ. ಒಂದು ಮೂರು ಹಸು ಇಟ್ಕೊಂಡು ಈಗ ನಾನು ಒಂದು ತಿಂಗಳಿಗೆ ಒಂದು ಮೂವತ್ತು ಕಿಲೋ ಎರೆಹುಳ ಮಾರ್ತೀನಿ ಸರ್. ಇದು ನೋಡಿ ಸರ್, ಇದು ಎರೆಹುಳ ಗೊಬ್ಬರ ಸರ್. ಇದು ಇದರಲ್ಲಿ ನೋಡಿ ಸರ್ ಯಾವ ರೀತಿ ಎರೆಹುಳ ಎಲ್ಲ ಇರ್ತಾವೆ ಸರ್. ಇದರಲ್ಲಿ ಕೂಡ ಇದೆಲ್ಲ ಮರಿ ಸರ್. ಇದು ಇದು ಎರೆಹುಳ ಏನು ಮಾಡ್ತದೆ ಅಂತಂದ್ರೆ ಒಂದು ಎರೆಹುಳ ಒಂದು ಸಾಮಾನ್ಯವಾಗಿ ಮೂರರಿಂದ ನಾಲ್ಕು ಸಾವಿರ ತತ್ತಿ ಮೊಟ್ಟೆ ಇಡ್ತದೆ ಸರ್. ನಾವು ಎರೆಹುಳ ಗೊಬ್ಬರ ಮಾಡಬೇಕು ಅಂತ ಹೇಳಿದ್ರೆ ಕೆಲವಷ್ಟು ಪದಾರ್ಥಗಳನ್ನು ಹಾಕ್ಬಾರ್ದು ಸರ್. ಅಂದ್ರೆ ಈಗ ಕೊಳಿಲಾರ್ದಂಥದ್ದು, ಈಗ ಒಂದು ಕಲ್ಲು ಇರ್ಬೋದು ಸರ್, ಕಬ್ಬಣ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು. ಆನಂತರ ಕೆಲವಷ್ಟು ಈ ಹಾಲು ಬರುವಂಥ ಸೊಪ್ಪು ಅಂದ್ರೆ ಈಗ ಕ ಈ ಪಾಪಸ್ ಕಳ್ಳಿ ಅಂಥದ್ದಿರ್ಬೋದು. ಇನ್ನು ಕೆಲವಷ್ಟು ಭಾಳ ಕಹಿ ಆಗಿರೋಂಥ ಅಂದ್ರೆ ಈ ನೀಲಗಿರಿ, ಆನಂತರ ಈ ಬೇ ಇದು ಬೇವು, ಆನಂತರ ಅಕೇಶಿಯಾ, ಇಂಥದ್ದೆಲ್ಲ ಸ್ವಲ್ಪ ಹಾಕ್ಬೋದು ಸರ್, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಬೋದು. ಮತ್ತು ಇನ್ನೊಂದು ವಿಚಾರ, ಸ್ವಲ್ಪ ಬೂದಿನೂ ಕೂಡ ನಾವು ಹುಳ ಬಿಟ್ಟಾದ ನಂತರ ಬೂದಿನೂ ಹಾಕ್ಬಾರ್ದು ಸರ್. ಯಾಕಂದ್ರೆ ಆ ಬೂದಿ ಅದ್ರ ಮೈಗೆ ಹತ್ಕೊಳ್ಳೋದ್ರಿಂದ ಅದು ಉಸಿರಾಟ ಮಾಡಲಿಕ್ಕೆ ಅದಕ್ಕೆ ಭಾಳ ತೊಂದರೆ ಆಗ್ತದೆ ಸರ್. ಹಾಗಾಗಿ ಎರೆಹುಳ ಸಾಯಂಥ ಒಂದು ಸಂದರ್ಭನೂ ಬರ್ತದೆ ರೀ. ಒಂದೊಂದು ಪೆಟ್ಟಿಗೆ ಒಂದು ಇಪ್ಪತ್ತು ಹದಿನೈದು ಕಿಲೋ ಎರೆಹುಳ ಹಾಕ್ಕೊಂಡಿರ್ತೀನಿ ಸರ್. ಮತ್ತು ನನಗೆ ಯಾವಾಗ ಬೇಕೋ ಆ ಟೈಮಿಗೆಲ್ಲ ಎರೆಹುಳ ತೆಗಿತೀನಿ ಸರ್. ಹಸು ಇರೋದ್ರಿಂದ ನನಗೆ ಹಾಲು ಕೂಡ ಇದೆ ರೀ. ನಮ್ಮ ಮನೆಗೆ ಬೇಕಾದಷ್ಟು ಹಾಲು ಐನು ಎಲ್ಲ ಮಾಡ್ಕೊಳ್ತೀವಿ ಸರ್. ಎರೆಹುಳ ಗೊಬ್ಬರ ನಾವು ರೆಡಿ ಮಾಡ್ಬೇಕಂತ ಸರ್, ಸ್ವಲ್ಪ ಇದಕ್ಕೆ ಮಲೆನಾಡು ಪ್ರದೇಶ ಇರೋದ್ರಿಂದ ನಮ್ಮಲ್ಲೆಲ್ಲ ಒಂದು ಸ್ವಲ್ಪ ಒಂದಿಷ್ಟು ಮೇಲ್ಗಡೆ ಚಾಟ್ ಮಾಡ್ಕೋಬೇಕಾಗ್ತದೆ ರೀ. ಯಾಕಂದ್ರೆ ಬಿಸಿಲು ಜಾಸ್ತಿ ಬರಬಾರ್ದು ಸರ್, ಆನಂತರ ಜಾಸ್ತಿ ಮಳೆನೂ ಕೂಡ ಆಗಬಾರ್ದು ಸರ್. ಈಗ ನಾವು ನೀರು ಬಿಡೋದಾದ್ರೂ ನಾವು ಇದಕ್ಕೆ ಏನು ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾಯ್ಚರ್ ಇರುವಷ್ಟು ಬಿಡ್ಬೇಕು. ಬಿಟ್ಟರೆ ನೀರು ನಿಲ್ಲಿಸಿದ್ರೆ ಮತ್ತೆ ಎಲ್ಲ ಎರೆಹುಳ ಎಲ್ಲ ನೀರು ನಿಂತು ನೀರಲ್ಲಿ ಉಸಿರಾಟ ಕ್ರಿಯೆ ನಿಂತು ಎಲ್ಲ ಹುಳನೇ ಸತ್ತು ಹೋಗೋಂಥ ಚಾನ್ಸ್ ಭಾಳ ಇರ್ತದೆ ಸರ್. ಹಾಗಾಗಿಬಿಟ್ಟು ಇದಕ್ಕೇನು ಒಂದು ಸ್ವಲ್ಪ ಕೋಲ್ಡ್ ವಾತಾವರಣ ಇರ್ಬೇಕು ಸರ್. ಮತ್ತು ಬಿಸಿಲಿಂದ ಒಂಚೂರು ಅವಾಯ್ಡ್ ಮಾಡ್ಕೋಬೇಕಾಗ್ತದೆ ರೀ. ಆನಂತರ ಈ ಮಳೆ ದೊಡ್ಡ ಪ್ರಮಾಣದ ಮಳೆ ಆದ್ರೆ ಮಳೆ ನೀರು ಕೂಡ ಸ್ವಲ್ಪ ಬರ್ದಂಗೆ ನೋಡ್ಕೊಂಡ್ರೆ ಸಾಕು ಸರ್. ಇದಕ್ಕಿಂತ ಏನು ದೊಡ್ಡ ವಿಚಾರ, ಏನು ದೊಡ್ಡ ಇದನ್ನು ಮಾಡೋ ಅವಶ್ಯಕತೆಯೇ ಇಲ್ಲ.
ಈಗ ರೈತರಾದವರು ಒಂದೆರಡು ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಈಸಿಯಾಗಿ ಈಗೇನು ತಾಡ್ಪಲ್ ಬರ್ತಾವೆ ಸರ್. ಒಂದು ನಾಲ್ಕು ಗೂಟ ನಿಲ್ಲಿಸಿ ತಾಡ್ಪಲ್ ಹಿಂಗೆ ಇಳೆ ಬಿಟ್ಕೊಂಡು ಮಾಡಿದರೂ ಆರಾಮದಿಂದ ಕ ಇದನ್ನು ಮಾಡ್ಕೋಬೋದು ಸರ್. ನಾನು ಇದರಲ್ಲಿ ಒಟ್ಟು ಟೋಟಲ್ ಒಂದು ಹತ್ತು ಫಿಟ್ ಮಾಡ್ಕೊಂಡಿದ್ದೀನಿ ಸರ್. ನಾನು ಇದನ್ನು ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀನಿ ಮಾಡಿರ್ತೀನಿ ಸರ್. ನಾನು ಈಗ ನನಗೆ ಆ ಕಡೆ ಈಗ ನಾ ತೆಗೆದೆ, ಈಗ ಈ ಕಡೆ ಇಲ್ಲಿ ತುಂಬ್ತಾ ಬರ್ತೀನಿ ಸರ್. ಈಗ ಇಲ್ಲಿ ತುಂಬ್ತಾ ಬಂದೆ ಅಂತ ಹೇಳಿದ್ರೆ ಈಗ ಈ ಕಡೆಯಿಂದ ರೆಡಿ ಆಗ್ತಾ ಬರ್ತದೆ ರೀ. ಈಗ ಪ್ರತಿ ತಿಂಗಳ ನಾವು ಇದರಿಂದ ಒಂದು ಟನ್ನು, ಅದರಿಂದ ಒಂದು ಟನ್ನು, ಆ ರೀತಿ ಪ್ರತಿ ತಿಂಗಳಿಗೆ ಎರಡು ಪಿಟ್ಟಿಂದ ಎರಡು ಟನ್ ಗೊಬ್ಬರ ತಿಕ್ಕೊಂಬಿಡ್ತೇನೆ ರೀ. ಇದು ಎರಡು ಈಗ ಸದ್ಯ ಇದು ರೆಡಿ ಇದೆ ಸರ್. ಈಗ ಈಗ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಅದರಲ್ಲಿ ನಾವು ಹುಳ ಹಾಕ್ತೀವಿ ಸರ್. ಈಗ ಅದು ಎರಡು ತಿಂಗಳಿಗೆ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ತೀನಿ ರೀ. ಮತ್ತು ಅದಾದ ನಂತರ ಇದು ಬರ್ತದೆ ಸರ್. ಇದಾದ ನಂತರ ಮತ್ತೆ ಈಗ ನಾವು ಈಗ ಅದನ್ನೇನು ಮಾಡಿದೀವಿ ಅಲ್ಲ ಸರ್, ಈಗ ಅದ್ರ ಜೊತೆಗೆ ಆ ಕಡೆ ಅದ್ರ ಪಕ್ಕಕ್ಕೂ ಮಾಡ್ಕೊಳ್ತೀವಿ ಸರ್. ಒಟ್ಟು ತಿಂಗಳಿಗೆ ನನಗೆ ಯಾವುದೇ ರೀತಿಯಿಂದನೂ ಎರಡು ಟನ್ ಗೊಬ್ಬರ ಈಗ ಮೊದ್ಲಿನ ಥರ ನಾ ಏನು ಮಾರಕ್ಕೆ ಏನು ತೊಗೊಳ್ಳೋದಿಲ್ಲ ಸರ್. ನಂದು ಇರಂಥ ಹಸುನ ಇದನ್ನ ಮಾಡ್ಕೊಂಡು ರಾತ್ರಿ ಒಂದು ಕೊಟ್ಟಿಗೆಯಲ್ಲಿ ಕಟ್ತೀವಿ, ಹಗಲಿಗೆ ಒಂದು ಕೊಟ್ಟಿಗೆಯಲ್ಲಿ ಕಟ್ತೀವಿ. ಆ ರೀತಿ ರಾತ್ರಿ ಹಗಲು ಎಲ್ಲ ಮನೆಯಲ್ಲೇ ಕಟ್ಕೊಂಡು ನಾನು ಎರೆಹುಳ ಗೊಬ್ಬರ ರೆಡಿ ಮಾಡ್ಕೊಳ್ತೀನಿ ಸರ್. ಈ ಎರೆಹುಳ ಗೊಬ್ಬರ ಮಾಡ್ಲಿಕ್ಕೆ ಸರ್ ಪಾರ್ಟ್ ಟೈಮ್ ಕೆಲಸ ಅಂತ ಮಾಡ್ತೀವಿ ಸರ್ ನಾವು. ಯಾವಾಗಲೂ ಇದಕ್ಕೆ ಪೂರ್ತಿ ಟೈಮ್ ಅಂತೂ ಕೊಡೋದೇ ಇಲ್ಲ ಸರ್. ನಾವು ಬೆಳಿಗ್ಗೆ ಒಂದು ಅರ್ಧ ಗಂಟೆ ಏನೋ ಪೈಪ್ ಹಿಡಿದು ನೀರು ಬಿಟ್ಕೊಳ್ತೀವಿ. ಅಂತರ ಈಗ ಕೊಟ್ಟಿಗೆಯಿಂದ ಡೈರೆಕ್ಟಾಗಿ ನಾವು ಇದಕ್ಕೆ ತಂದು ಇಲ್ಲೇ ಹಾಕೊಂಡ್ಬಿಡ್ತೀವಿ ಸರ್ ನಾವು. ಹಾಗಾಗಿ ನಾವು ಮತ್ತೆ ಅದನ್ನು ತಿಪ್ಪಿಗೆ ಹಾಕಿ ಅಲ್ಲಿ ಮಾಡಿ ಇಲ್ಲಿ ಮಾಡಿ ಅಂಥದ್ದೆಲ್ಲ ಏನೂ ರಿಸ್ಕೇ ಇಲ್ಲ ಸರ್. ನಾವು ಈ ಕಡೆ ಈ ಕೊಟ್ಟಿಗೆಯಲ್ಲಿ ಕಟ್ಟಿದಾಗ ಇಲ್ಲಿಂದ ಹಿಂಗೆ ತಂದು ಹಾಕೊಂಡ್ಬಿಡ್ತೀವಿ, ಅಲ್ಲಿ ಕಟ್ಟಿದವಾಗ ಅಲ್ಲಿಂದನೂ ಹಿಂಗೆ ತಂದು ಹಾಕೊಂಡ್ಬಿಡ್ತೀವಿ ಸರ್. ಇದನ್ನು ಯಾವ ರೀತಿನೂ ನಾವು ಪೂರ್ತಿ ಟೈಮ್ ಅಂತೂ ಈ ಎರೆಹುಳ ಗೊಬ್ಬರ ಮಾಡ್ಲಿಕ್ಕೆ ಕೊಡೋದೇ ಇಲ್ಲ ಸರ್. ಆ ನಮಗೊಂದು ಕೆಲವು ಟೈಮ್ ಮಾತ್ರ ಬರ್ತದೆ ರೀ. ಹೆಂಗಂದ್ರೆ ಈಗ ಎರೆಹುಳ ಗೊಬ್ಬರ ನಾವು ತೆಗಿಬೇಕು, ಯಾರಿಗಾರ ಮಾರಾ ಮಾರಾಟ ಮಾಡಬೇಕು ಅಂದ ಟೈಮಿಗೆ ತೆಗೆದು ಅದನ್ನು ಹಾಕ್ಕೊಂಡು ಅದನ್ನು ಮತ್ತೆ ಫಿಲ್ಟರ್ ಮಾಡಿ ತುಂಬಿ ತೂಕ ಮಾಡಿ ಕೊಡಬೇಕಲ್ಲ ಸರ್. ಅವಾಗ ಮಾತ್ರ ಒಂದು ಸ್ವಲ್ಪ ಮಧ್ಯಾಹ್ನ ತನಕ ಒಂದೊಂದು ಅರ್ಧ ಅರ್ಧ ದಿನ ಆಗಿರುತ್ತೆ ಸರ್. ಮತ್ತು ಅದನ್ನು ಬಿಟ್ಟರೆ ನಾವು ಇದಕ್ಕಂತ ಪೂರ್ತಿ ಫುಲ್ ಟೈಮ್ ಯಾವಾಗೂ ಸ್ಪೆಂಡ್ ಮಾಡೋಂಗಿಲ್ಲ ಸರ್. ಏನೋ ಪಾರ್ಟ್ ಟೈಮ್ ಟ ಇದರಲ್ಲೇ ನಾವು ನಾವು ಎರೆಹುಳ ಗೊಬ್ಬರ ರೆಡಿ ಮಾಡ್ತೀವಿ ರೀ. ನೋಡಿರಿ ಸರ್, ಇದರಲ್ಲಿ ನೀವು ಒಂದು ತಿಂಗಳಿಗೆ ಮೂವತ್ತು ಕಿಲೋ ಎರೆಹುಳ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ನಿಮಗೆ ಕ್ವಶನ್ ಬರ್ಬೋದು ಸರ್. ಯಾಕೆ ನಾವು ಮೂವತ್ತು ಕಿಲೋ ಮಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ಯಾವ ರೀತಿ ಇದನ್ನು ಉತ್ಪಾದನೆ ಜಾಸ್ತಿ ಮಾಡ್ಕೋಬಹುದು ಅನ್ನೋದನ್ನ ನಾನು ಹೇಳ್ತೀನಿ ಸರ್. ಈಗ ನನಗೆ ಇಷ್ಟೇ ಜಾಗದಲ್ಲಿ ನಾನು ಈ ಎರೆಹುಳ ಬಿಟ್ಟೆ ಅಂತ ಹೇಳಿದ್ರೆ ಈ ಎರೆಹುಳ ತನ್ನ ಸಂತಾನೋತ್ಪತ್ತಿ ಸಾಮಾನ್ಯವಾಗಿ ದಿನ ಒಂದು ಮೊಟ್ಟೆ ಇಡ್ತದೆ ಸರ್. ನಾನು ಇಲ್ಲಿ ಎರಡು ಕಿಲೋ ಹಾಕಿದ್ದೆ ಅಂತ ಹೇಳಿದ್ರೆ ನನಗೆ ನಾಲ್ಕು ಕಿಲೋ ಆಗ್ತದೆ ಸರ್. ಅದು ಒನ್ ಒನ್ ಟು ಡಬಲ್ ಆ ತರ ವಂಶಾಭಿವೃದ್ಧಿ ಮಾಡ್ಕೊಳ್ತದೆ ಸರ್. ಹಂಗಾಗಿ ಇದು ಮೂವತ್ತು ಕಿಲೋ ಅಷ್ಟೇ ಅಲ್ಲ, ನಾನು ಮೂವತ್ತು ಕಿಲೋ ಜಾಸ್ತಿನೇ ಉತ್ಪಾದನೆ ಮಾಡ್ಕೊಂಡು ನನಗೆ ಯಾವ ರೀತಿ ಮಾರ್ಕೆಟಿಂಗ್ ಇರ್ತದ್ರಿ ಆ ರೀತಿ ನಾನು ಮಾರಾಟ ಮಾಡ್ತಾನೆ ಇರ್ತೀನಿ ಸರ್. ಯಾವ್ದನ್ನೂ ನಾನು ನಿಲ್ಸೋದಿಲ್ಲ ಸರ್. ನಾವು ಎರೆಹುಳನ ನಾವು ತೆಗಿಬೇಕಂತಂದ್ರೆ ನಾವು ಇದು ಒಂದ್ ಸ್ವಲ್ಪ ಎಲ್ಲ ಗೊಬ್ಬರ ಆದ ತಕ್ಷಣ ಅಲ್ಲೇ ಅಲ್ಲೇ ಒಂದ್ ಸ್ವಲ್ಪ ಸೆಗಣಿ ಹಾಕ್ಬಿಡ್ತೀವಿ ಸರ್. ಸೆಗಣಿ ಹಾಕಿದ ನಂತರ ಸೆಗಣಿಗೆ ಈ ರೀತಿ ಬಂದ್ಬಿಡ್ತದ್ರಿ. ಸೆಗಣಿ ಹಾಕಿದ ನಂತರ ನಾವ್ ಏನ್ ಮಾಡ್ತೀವಿ, ಇಷ್ಟಿಷ್ಟೆಲ್ಲ ಹಿಂಗ್ ತೆಗಿತೀವಿ ಸರ್. ಇಷ್ಟು ತೆಗೆದು ನಾವ್ ಏನ್ ಮಾಡ್ತೀವಿ ಸರ್, ಒಂದ್ ಬದಿಗೆ ರಾಶಿ ಹಾಕಿಡ್ತೀವಿ ಸರ್. ಹಿಂಗೆ ರಾಶಿ ಹಾಕಿ ಇದು ಮೇಲಿನ ಗೊಬ್ಬರ ಏನಿರ್ತದಲ್ರಿ ಇದನ್ನೆಲ್ಲ ನಾವ್ ಏನ್ ಮಾಡ್ತೀವಿ, ಈ ರೀತಿ ತೆಗಿತೀವಿ ಸರ್. ಈ ರೀತಿ ಈ ರೀತಿ ತೆಗೆದ್ ತೆಗೆದಂಗೆಲ್ಲ ಇದು ಏನ್ ಮಾಡ್ತದೆ ಅಂತಂದ್ರ ಗಾಳಿ, ಬೆಳಕು ಮತ್ತೆ ಬಿಸಿಲಿಗೆಲ್ಲ ಸಿಕ್ಕಾಪಟ್ಟೆ ಎದುರ್ತದೆ ಸರ್. ಹಂಗಾಗಿ ಇದೇನಾಗ್ತದೆ ಅಂದ್ರೆ ನಾವು ಮೇಲಿಂದ ತೆಗ್ದು ತೆಗ್ದಂಗೆಲ್ಲ ಏನ್ ಮಾಡ್ತದ್ರಿ, ಎಲ್ಲ ರಾಶಿ ಒಂಥರ ನಾವು ನೂಡಲ್ಸ್ ಟೈಪ್ ಎಲ್ಲ ಒಂದ್ ಬದಿಗೆ ಬಂದು ಸೇರ್ಕೊಳ್ತದೆ ಸರ್. ಅವಾಗ ನಾವ್ ಏನ್ ಮಾಡ್ತೀವಿ ಅಂದ್ರೆ ಇದು ಮೇಲಿಂದೆಲ್ಲ ಬಾಚಿ ಹಿಂಗೆ ತೆಗೆದು ಎರೆಹುಳ ಮಾತ್ರ ಸ ತಕ್ಕೊಂಡ್ಬಿಡ್ತೀವಿ ಸರ್. ನೋಡ್ರಿ, ಇದು ಇಷ್ಟು ಇಷ್ಟು ಬೇಗ ಇಷ್ಟು ಕೆಳಗೆ ಬಂದ್ಬಿಡ್ತಿದೆ ಅದು. ಈ ಎರೆಹುಳ ಗೊಬ್ಬರ ಮಾಡೋಕ್ಕಿಂತ ಮೊದಲು ಈಗ ನಾನೆಲ್ಲ ನನ್ನ ಕಾಲೇಜ್ ಟೈಮ್ಯಾಗೆ ಹಾಕೊಳ್ಳಿಕ್ಕೆ ಒಂದು ಒಳ್ಳೆ ಬಟ್ಟೆ ಇಲ್ಲ, ಕಾಲಿಗೆ ಚಪ್ಪಲಿ ಇಲ್ದಂಗೆಲ್ಲ ಮಾ ನಾನು ಶಾಲೆ ಕಲಿತು ಈ ಎರೆಹುಳ ಗೊಬ್ಬ ಇದು ಶಾಲೆ ಕಲಿತು ಬಂದಿರೋಂಥ ನಮ್ಮದೊಂದು ಕುಟುಂಬ ಸರ್ ಇದು. ಇಲ್ಲಿ ನಮ್ಗೆ ಒಳ್ಳೆ ಮನೆ ಇರಲಿಲ್ಲ, ಅನಂತರ ಒಳ್ಳೆ ವ್ಯವಸ್ಥೆ ಏನೂ ಇರಲಿಲ್ಲ ಸರ್. ಅಂಥ ಮೂಮೆಂಟಿಗೆ ನಾನು ಏನು ಎರೆಹುಳ ಗೊಬ್ಬರ ಸ್ಟಾರ್ಟ್ ಮಾಡ್ಕೊಂಡು ಮಾಡಿದೆ ಅಲ್ಲ ಸರ್, ಆವಾಗಿಂದ ನನಗೆ ನೋಡ್ರಿ ಒಳ್ಳೆ ಜೀವನ ಕೊಟ್ಟಿದ್ದೆ ಸರ್ ಇದು. ಇವತ್ತು ನಾನು ಯಾವ ರೀತಿ ಇದ್ದೀನಿ ಅಂತ ಹೇಳಿದರೆ, ನನ್ನ ಹತ್ರ ಇವತ್ತೊಂದು ಕಾರ್ ಇದೆ ರೀ, ಮತ್ತು ಒಂದು ಈ ಗೊಬ್ಬರ ಶಿಫ್ಟ್ ಮಾಡೋಕ್ಕೆ ಅಥವಾ ಎರೆಹುಳ ಶಿಫ್ಟ್ ಮಾಡೋಕ್ಕಂತ ಒಂದು ಓಮಿನಿ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಬೈಕ್ ಇದ್ದಾವೆ. ಆನಂತರ ನನ್ನ ಮಕ್ಕಳು ಒಳ್ಳೆ ಎಜುಕೇಷನ್ ಮಾಡ್ತಾ ಇದ್ದಾರೆ, ವಾಸ ಮಾಡ್ಲಿಕ್ಕೆ ಒಳ್ಳೆ ಮನೆ ಇದೆ, ದನ ಇದ್ದಾವೆ, ಮತ್ತು ತೋಟ ಮಾಡ್ಕೊಂಡಿದ್ದೀನಿ. ತೋಟಕ್ಕೆ ನಂದೇ ಗೊಬ್ಬರ ಉಪಯೋಗ ಮಾಡ್ತೀನಿ. ಇದು ಎರೆಹುಳ ಗೊಬ್ಬರ ನಮ್ಮ ಹತ್ರ ಐತಿ ಅಂತ ಹೇಳಿದ್ರೆ ನಮ್ಮನ್ನು ಹುಡ್ಕೊಂಡು ಬರ್ತಾರೆ ಸರ್. ನಾವೇನು ಅವ್ರನ್ನ ಹುಡ್ಕೋ ಅವಶ್ಯಕತೆಯೇ ಇಲ್ಲ. ಈಗ ನಮಗೆ ಬೇಕಂದ್ರೆ ಒಂದು ಕೆ ಜಿ ಪ್ಯಾಕೆಟ್ ಮಾಡಿ ನಾವು ಕಿಲೋಗ್ರಾಮ್ದಲ್ಲಿ ಕಿಲೋಗ್ರಾಮ್ ತೂಕದಲ್ಲಿ ನಾವೇನಾದರೂ ಪ್ಯಾಕೆಟ್ ಮಾಡಿ ಮಾರಿದ್ದೆ ಆದರೆ ಸಿಟಿ ಒಳಗಡೆ ನಾವೀಗ ಹದಿಮೂರು ರೂಪಾಯಿ ಒಂದು ಕೆ ಜಿ ಕೊಡೋಂಥದ್ದನ್ನ ಇಪ್ಪತ್ತೈದು ರೂಪಾಯಿಗೆ ಮಾಡಿಕೊಟ್ರು ಹೋಗುತ್ತೆ ಸರ್. ಒಂದು ವಿಚಾರ. ಇನ್ನು ಎರಡನೇ ವಿಚಾರ, ಇದನ್ನು ನಾನು ಮೊದಲಿಗೆಲ್ಲ ಟಿ ಎಸ್ ಎಸ್ಸು ಆನಂತರ ಬೇರೆ ಬೇರೆ ಎಲ್ಲ ಇವಕ್ಕೆಲ್ಲ ನಾನು ಒಂದು ಟೈಅಪ್ ಮಾಡ್ಕೊಂಡು ಅವರಿಗೆಲ್ಲ ಕೊಡ್ತಿದ್ದೆ ಸರ್. ಇವಾಗೆಲ್ಲ ನನಗೆ ಬಂದಿರೋ ರೈತರಿಗೆ ಇಲ್ಲೇನೇ ಕೊಡ್ತೀನಿ ಸರ್. ಅವ್ರ ಕ ಅವ್ರು ಫಸ್ಟ್ ನನಗೆ ಫೋನಲ್ಲಿ ಆರ್ಡ್ರ್ ಮಾಡ್ತಾರೆ, ಎಷ್ಟು ಚೀಲ ಬೇಕು, ಯಾವಾಗ ಬೇಕು, ಆ ಥರ ನನಗೆ ನನ್ನ ಹತ್ರ ಅಷ್ಟು ಇತ್ತು ಅಂತ ಹೇಳಿದರೆ ಇಂಥ ದಿವ್ಸಕ್ಕೆ ಬಂದು ಒಯ್ಯಿರಿ ಅಂತ ಹೇಳಿರ್ತೀನಿ ಸರ್. ಇಲ್ಲ ಅಂತಂದರೆ ಒಂದು ನಾಲ್ಕು ದಿವಸ ತಡೆದು ಬರ್ರಿ, ನಾನು ರೆಡಿ ಮಾಡಿಕೊಡ್ತೀನಿ ಅಂತ ಆ ರೀತಿಯಿಂದ ನಾನು ವ್ಯಾಪಾರ ಮಾಡ್ತಾಯಿದ್ದೀನಿ ಸರ್. ಈಗ ಇದ್ರದ್ದಂತೂ ಮಾರ್ಕೆಟಿಂಗ್ ಯಾವ ರೀತಿಯೂ ಸಮಸ್ಯೆ ಇಲ್ಲ ಸರ್ ನನಗೆ. ಈ ಎರೆಹುಳ ಇರೋದ್ರಿಂದ ನಾವು ಸಾಕೋದ್ರಿಂದ ಏನಾಗ್ತದೆ ಸರ್, ಒಂದು ನಮ್ಗೆ ಒಳ್ಳೆ ಗೊಬ್ಬರ ಬರ್ತದೆ ರೀ, ಇನ್ನೊಂದು ಎರಡನೇದಾಗಿ ನಮ್ಗೆ ಆದಾಯ ಬರ್ತದೆ ಸರ್, ಮೂರನೇದಾಗಿ ನಮ್ಮ ಜಮೀನಲ್ಲಿ ನಾವು ಇದನ್ನು ಇಟ್ಕೊಂಡಿವಿ ಅಂತ ಹೇಳಿದ್ರೆ ನಮ್ಮ ಭೂಮಿ ಒಳ್ಳೆ ಫಲವತ್ತತೆಯಿಂದನೂ ಇರ್ತದೆ ಸರ್. ಮತ್ತು ಭೂಮಿ ಒಳಗಡೆ ಇದೆಲ್ಲ ಓಡಾಡೋದ್ರಿಂದ ನಮ್ಮ ಭೂಮಿಗೆ ಒಂದು ಉಸಿರಾಟ ಕ್ರಿಯೆ ಸಿಗೋದ್ರಿಂದ ಒಳ್ಳೆ ಏನು ಸೂಕ್ಷ್ಮಾಣು ಜೀವಿಗಳು ಜಾಸ್ತಿಯಾಗಿ ಅನಂತರ ನೀರು ಕೂಡ ಜಾಸ್ತಿ ಹಿಡಿದಿಟ್ಕೊಳ್ಳುವಂಥ ಒಂದು ಸಾಮರ್ಥ್ಯ ನಮ್ಮ ಭೂಮಿಗೆ ಬರ್ತದೆ ಸರ್. ಹೀಗಾಗಿ ನಾವು ಈ ಎರೆಹುಳನ ಈಗ ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ನಾವು ಈ ರಾಸಾಯನಿಕ ಎಲ್ಲ ಬಳಸೋದ್ರಿಂದ, ಈ ಸರ್ಕಾರಿ ಗೊಬ್ಬರ ಇರ್ಬೋದು, ಔಷಧಿ ಇರ್ಬೋದು, ಕಳೆನಾಶಕ, ಕ್ರಿಮಿನಾಶಕ ಇದೆಲ್ಲ ಬಳಸೋದ್ರಿಂದ ಈ ಎರೆಹುಳದ ಸಂತತಿನ ಎಲ್ಲ ಕ ನಾಶ ಆಗ್ತಾ ಇದೆ ಸರ್. ಹಾಗಾಗಿ ನಾನು ರೈತರಲ್ಲಿ ದಯವಿಟ್ಟು ಇಂಥ ಒಂದು ಸಾವಯವ ಕೃಷಿ ಮಾಡೋದ್ರ ಜೊತೆಗೆ ಎರೆಹುಳ ಗೊಬ್ಬರ ಎಲ್ಲ ಮಾಡ್ಕೊಂಡು ಎರೆಹುಳ ಸಾಕಾಣಿಕೆ ಮಾಡಿದರೆ ಒಳ್ಳೆ ಉತ್ತಮವಾದಂಥ ಒಂದು ಆದಾಯ ಪಡ್ಕೋಬಹುದು. ಅನಂತರ ಉತ್ತಮವಾದಂಥ ತಮ್ಮ ಜಮೀನನ್ನು ಒಳ್ಳೆ ಆರೋಗ್ಯಕರವಾದಂಥ ಜಮೀನನ್ನು ಮಾಡಿ ಇಟ್ಕೋಬಹುದು ಅಂತ ನನ್ನ ಅಭಿಪ್ರಾಯ. ಎರೆಹುಳುವಿಗೆ ಕೆಲವಷ್ಟು ಶತ್ರುಗಳು ಅಂತಲೂ ಇರ್ತಾವೆ ಸರ್. ಇದರಲ್ಲಿ ಮೇಜರ್ ಬಂದುಬಿಟ್ಟು ಇರುವೆ ಬರ್ತದೆ ರೀ, ಹೆಗ್ಗಣ ಬರ್ತದೆ ರೀ, ಇಲಿ ಮತ್ತು ಹಕ್ಕಿ ಪಕ್ಷಿ ಎಲ್ಲ ಬರ್ತಾವ್ರಿ. ಈಗ ನಾನೇನು ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ವೇಳೆ ಅಚಾನಕ್ ನನಗೆ ಇರುವೆ ಬಂದ್ವು ಅಂತ ಹೇಳಿದ್ರೆ ನಾನು ಈ ರೀತಿ ಕ್ಲೀನಾಗಿ ಮೊದಲು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಸರ್. ನಾವು ಸ್ವಚ್ಛ ಸ್ವಚ್ಛವಾಗಿ ಇಟ್ಕೊಂಡ್ವಿ ಅಂದರೆ ಯಾವ ರೀತಿಯೂ ಇರುವೆ ಬರೋದಿಲ್ಲ. ಒಂದು ವೇಳೆ ಇರುವೆ ಬಂತು ಅಂತ ಹೇಳಿದ್ರೆ ಕೆಲವಷ್ಟು ಈ ಸಣ್ಣ ಇರುವೆ ಬಂದರೆ ನಾವೇನು ಮಾಡ್ತೀವಿ ರೀ, ಸ್ವಲ್ಪ ಅರಿಶಿಣ ಪೌಡ್ರ್ ಹಾಕ್ತೀವಿ ರೀ. ಆವಾಗ ಹುಳ ಎಲ್ಲ ಹೊರಗಡೆ ಇರುವೆ ಎಲ್ಲ ಒಳಗಡೆ ಹೊರಗಡೆ ಹೋಗ್ತದೆ ರೀ. ನಮ್ಮ ಹುಳಕ್ಕೇನು ಯಾವ ಯಾವ ರೀತಿ ತೊಂದರೆ ಆಗೋದಿಲ್ಲ ಸರ್. ಮತ್ತೊಂದು ಈಗ ಈ ಕಟ್ಟಿರುವೆ ಅಂತ ಬರ್ತದೆ ಸರ್. ಕಟ್ಟಿರುವೆ ಅಂತ ಬಂದರೆ ಅದಕ್ಕೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಸ್ಪ್ರೇ ಮಾಡಿದರೆ ಅಥವಾ ಶಿಮ್ಸಿದ್ರೆ ಅದೆಲ್ಲ ಇರುವೆ ಎಲ್ಲ ಹೋಗ್ತದೆ ಸರ್. ಇನ್ನು ಇಲಿ ಹೆಗ್ಗಣ ಇವು ಬರಬಾರ್ದು ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ ರೀ, ಒಂದು ನಾಲ್ಕು ಅಡಿ ಅದು ಹೆಗ್ಗಣ ಬರ್ದಂಗೆ ಒಂದು ಸ್ವಲ್ಪ ನಾಲ್ಕು ಅಡಿಗೆ ಗೋಡೆ ಮಾಡ್ಕೊಂಡು ಎಲ್ಲ ಬಾಗ್ಲ ಗೀಗ್ಲ ಮಾಡ್ಕೊಂಡಿರ್ತೀವಿ ಸರ್. ಯಾವ ರೀತಿ ನಾವು ಇದನ್ನು ತುಂಬಬೇಕು ಅಂತ ಹೇಳಿದ್ರೆ ಈ ತೊಟ್ಟಿನ ನೋಡಿರಿ ಸರ್, ಆ ಕಡೆ ನಾವು ಏನು ಮಾಡಿದ್ದೀವಲ್ಲ ಸರ್, ನಾವು ಒಂದು ಹಸು ಕಸ ಕಡ್ಡಿ ಕೊಳೆಯುವಂಥ ಎಲ್ಲ ಪದಾರ್ಥ ಹಾಕ್ತೀವಿ ಸರ್. ಅದ್ರ ಮೇಲ್ಗಡೆ ಏನು ಮಾಡ್ಬೇಕು ಸರ್, ನಾವು ಒಂದು ಹಸು ನೀರು ಬಿಡ್ಬೇಕು ಸರ್. ನೀರು ಬಿಟ್ಟಾದ ನಂತರ ನಾವು ಒಂದು ಸ್ವಲ್ಪ ಸಗಣಿ ಕರಡಿ ಸಲ ಸ್ಲರಿ ಟೈಪ್ ಮಾಡಿ ಅದು ಯಾಕಂದ್ರೆ ಎಲ್ಲ ಹುಲ್ಲಿಗೆ ಹತ್ಕೋಬೇಕು ಸರ್. ಆ ರೀತಿ ಹತ್ಕೊಂಡ ನಂತರ ನಮ್ಗೆ ಅದು ಬೇಗ ಕೊಳಿತದೆ ಸರ್. ಮತ್ತು ಆ ಆ ಒಂದು ಸಗಣಿ ಹತ್ಕೊಂಡಿರೋ ಇದನ್ನು ಜಾಸ್ತಿ ಇಷ್ಟಪಟ್ಟು ಇದು ಎರೆಹುಳ ತಿಂತದೆ ಸರ್. ಹಾಗಾಗಿ ನಾವು ಒಂದು ಹಸು ಸಗಣಿ ರಾಡಿ ನೀರು, ಆನಂತರ ಮತ್ತೊಂದು ಹಸು ಅದು ಸೊಪ್ಪು ಸೆದಿ ಎಲ್ಲ ಹಾಕ್ತೀವಿ ಸರ್. ಮತ್ತು ಅದೇ ರೀತಿನ ನಾವು ಮಾಡ್ತಾ ಮಾಡ್ತಾ ಒಂದು ಅರ್ಧ ಮೀಟ್ರಷ್ಟು ಹೈಟಿಗೆ ಮಾಡಿಟ್ಟಿರ್ತೀವಿ ಸರ್. ಅದೆಲ್ಲ ಕೊಳ್ತಾದ ನಂತರ ಒಂದು ಅರ್ಧ ಅಡಿಯಷ್ಟು ಮತ್ತು ಕುಸಿತದೆ ರೀ. ಅದು ಕುಸಿದು ಎಲ್ಲ ನಮಗೇನು ಕೋಲ್ಡ್ ಆದ ನಂತರ ನಾವು ಎರೆಹುಳ ಬಿಟ್ಕೊಳ್ಳೋಷ್ಟು ತಯಾರಿ ಮಾಡ್ಕೊಳ್ತೀವಿ ಸರ್. ಮೊದಲು ಈ ಕಲ್ಲಿಂದ ಮಾಡಿದವಾಗ ಸರ್ ನನಗೆ ನಾಲ್ಕು ತಿಂಗಳ ತನಕ ಟೈಮು ಸ್ವಲ್ಪ ಲೇಟ್ ಆಗ್ತಿತ್ತು ಸರ್. ಈಗ ಏನಾಗಿದೆ ರೀ, ಈ ಥರ ಓಪನ್ ಪ್ಲೇಸಲ್ಲಿ ಮಾಡಿರೋದ್ರಿಂದ ಈಗ ನನಗೆ ಗಾಳಿ ಎಲ್ಲ ಕಡೆಯಿಂದ ನಾಲ್ಕು ಕಡೆಯಿಂದ ಗಾಳಿ ಸಿಗ್ತದೆ ಸರ್. ಹಾಗಾಗಿ ಎರೆಹುಳ ಇಷ್ಟಪಟ್ಟು ಎಲ್ಲ ಕಡೆಯಿಂದ ತಿನ್ನೋದ್ರ ಸಲುವಾಗಿ ನ ಭಾಳ ಬೇಗ ಅಂದ್ರೆ ನಮ್ಗೆ ಒಂದು ಎರಡು ತಿಂಗಳಿಗೆ ಬರ್ತದೆ ರೀ. ಅವಾಗಿನಕ್ಕಿಂತ ಒಂದು ಅರ್ಧ ಟೈಮಲ್ಲೇ ಬರ್ತದೆ ರೀ ಒಂದು. ಇನ್ನು ಎರಡನೇ ವಿಚಾರ ಏನಪ್ಪ ಅಂತಂದ್ರೆ, ಇದರಲ್ಲಿ ನಾವು ಈ ಎರೆಹುಳನ ಏನು ಪ್ರಮಾಣ ಜಾಸ್ತಿ ಕೊಡ್ತೀವಿ ಸರ್. ನಾವು ಈಗ ನಾವು ಒಂದು ಕೆ ಜಿ ಅಕ್ಕಿ ಊಟ ನಾವು ಊಟ ಮಾಡಲಿಕ್ಕೆ ಎರಡು ಜನ ಆದ್ರೆ ಎರಡು ದಿವಸ ಊಟ ಮಾಡ್ತೀವಿ ಸರ್. ನಾಲ್ಕು ಜನ ಆದರೆ ಒಂದೇ ದಿವಸ ಊಟ ಮಾಡಿಬಿಡ್ಬೋದು. ಆ ರೀತಿ ನಾವು ಎರೆಹುಳನ ಎರಡು ಕಿಲೋ ಹಾಕಿದರೆ ನಮ್ಗೆ ಎರಡು ಅಥವಾ ಮೂರು ತಿಂಗಳಿಗೆ ಬರ್ಬೋದು ರೀ. ಈಗ ನಾವು ಅದು ಪ್ರಮಾಣ ಡಬಲ್ ಮಾಡಿದ್ವಿ ಅಂತಂದ್ರೆ ನಾವು ಎರಡು ಅಥವಾ ಒಂದೂವರೆ ತಿಂಗಳಿಗೂ ನಾವು ರೆಡಿ ಮಾಡ್ಕೋಬೋದು ಸರ್. ಈಗ ಇದರಲ್ಲಿ ಉದಾಹರಣೆಗೆ ಹೇಳ್ಬೇಕಂತಂದ್ರೆ ನಮ್ಗೆ ಈ ಹಾರ್ಸ್ ಪವರ್ ಏನು ಜಾಸ್ತಿ ಮಾಡ್ತೀವಿ ಅಂತಂದ್ರೆ ಆ ನಾವು ಮಿಷನ್ನಿಗೆ ಆ ರೀತಿ ನಮ್ಮ ಎರೆಹುಳಕ್ಕೆ ನಾವು ಎರೆಹುಳದ ಪ್ರಮಾಣ ಜಾಸ್ತಿ ಮಾಡ್ಬೇಕು ಸರ್, ಬೇಗ ಬರ್ಬೇಕಂತ ಹೇಳಿದ್ರೆ. ಇದು ಎರೆಹುಳ ಗೊಬ್ಬರ ರೆಡಿಯಾಗಿದೆ ಸರ್. ಅಂದರೆ ಇದನ್ನು ಮತ್ತೆ ನಾವು ಫಿಲ್ಟರ್ ಮಾಡ್ತೀವಿ ಸರ್. ಇದು ನೋಡಿರಿ, ಈಗ ಆ ಥರ ಹುಲ್ಲು ಇರೋಂಥ ಗೊಬ್ಬರ ಎಲ್ಲ ತಿಂದು ನೋಡಿರಿ ಎಷ್ಟು ಚೆನ್ನಾಗಿ ಮಾಡಿದ್ದೇವೆ ನೋಡಿರಿ ಸರ್. ಈಗ ನಂದು ಅಲ್ಲಿ ರೆಡಿ ಇರೋ ಗೊಬ್ಬರ ತೋರಿಸ್ತೀನಿ ಸರ್. ನಾನು ಅಲ್ಲಿ ಒಂದು ಸ್ವಲ್ಪ ಕಲ್ಚರ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಸರ್ ಅಲ್ಲಿ. ಅದು ನನ್ನ ತೋಟಕ್ಕೆ ಬೇಕಂತ ಟ್ರೈಕೋಡರ್ಮಾ, ಸುಡೋಮೊನಾಸ್ ಇದೆಲ್ಲ ಹಾಕಿ ನೋಡಿರಿ ಸರ್. ಇದು ನನಗೆ ಎರೆಹುಳ ಗೊಬ್ಬರ ಅದು ರೆಡಿಯಾಗಿರೋದನ್ನ ಈ ಕಡೆ ಹಾಕ್ಕೊಂಡಿದ್ದೀನಿ ಸರ್. ಇದಕ್ಕೆ ನಾನೇನು ಮಾಡಿದ್ದೀನಿ ಅಂದ್ರೆ ಕಲ್ಚರೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ. ಈಗ ಎರೆಹುಳ ಗೊಬ್ಬರದ ಜೊತೆಗೆ ಟ್ರೈಕೋಡರ್ಮಾ, ಸುಡೋಮೊನಾಸ್ ಇದನ್ನೆಲ್ಲ ಏನು ಡೆವಲಪ್ ಮಾಡ್ಕೊಂಡು ಹಾಕಿರೋದ್ರಿಂದ ನನಗೆ ಬೆಳೆಗಳು ಚೆನ್ನಾಗಿ ಬರೋದ್ರ ಜೊತೆಗೆ ಮತ್ತು ನನ್ನ ತೋಟದಲ್ಲಿ ಅಥವಾ ನನ್ನ ಜಮೀನಲ್ಲಿ ಬರುವಂಥ ರೋಗಗಳು ಕೂಡ ಕಂಟ್ರೋಲ್ ಆಗ್ತಾಯಿದೆ ಸರ್. ಅದ್ರಗೋಸ್ಕರ ನಾನು ಇಲ್ಲಿ ಕಲ್ಚರ್ ಡೆವಲಪ್ ಮಾಡೋಕ್ಕೆ ಬಿಟ್ಕೊಂಡಿದ್ದೀನಿ ಸರ್.